ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗು ಬೆಳಗ್ಗೆಯಿಂದನ ಸ್ಟಾರ್ಟ್ ಮಾಡ್ತೀನಿ ರೀ. ಇವಾಗ ಮೂರು ಗಂಟೆ ಆಗೈತೆ ಟೈಮ್. ಬೆಳಗ್ಗೆ ಜಲ್ದಿನ ಎದ್ದೀವಿ. ಯಾಕೆ ಜಲ್ದಿ ಎದ್ದೀವಪ್ಪ ಅಂತಂದ್ರೆ ನವರಾತ್ರಿ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಹೋಗ್ಬೇಕಲ್ರಿ, ಅದಕ್ಕೆ ಜಲ್ದಿನ ಎದ್ದಿದ್ದೆ ರೀ. ಜಲ್ದಿ ಎದ್ದೀವಪ್ಪ ಅಂತಂದ್ರೆ ಕೆಲಸ ಜಲ್ದಿ ಜಲ್ದಿ ಮುಗಿಸ್ಕೊಂಡು ಏನಪ್ಪ ಅಂತಂದ್ರೆ ದೇವ್ರಿಗೆ ಹೋಗ್ಬೋದು ರೀ. ಇಲ್ಲಪ್ಪ ಅಂತಂದ್ರೆ ಅಲ್ಲಿ ಹೋಗೋದ್ರೊಳಗೆ ಅಂತಂದ್ರೆ ಎಲ್ಲರೂ ಬಂದು ಬಿಡ್ತಾರೆ, ನಮಗೆ ಪೂಜೆ ಮಾಡೋಕೆ ಟೈಮ್ ಸಿಗಂಗಿಲ್ಲ ರೀ. ನಾವು ಎಷ್ಟು ಜಲ್ದಿ ಹೋಗ್ತೇವೆ ನೋಡು ಅಷ್ಟು ಜಲ್ದಿ ಪೂಜೆ ಮುಗಿಸ್ಕೊಂಡು ಬರಬೇಕಾಗತ್ತೆ ರೀ. ಹಾಗಾಗಿ ನಾನು ಸ್ವಲ್ಪ ಜಲ್ದಿನ ಎದ್ದಿದ್ದೆ, ಮೂರು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನಕ್ಕೆ ನೀರು ಇಟ್ಕೊಂಡ್ರಿ ಒಳಗೆ ಹೋಗಿ ಕಸ ಎಲ್ಲ ಹೊಡೆದು ಕಲ್ಲು ಒರೆಸಿ ಆಮೇಲೆ ಸ್ನಾನಕ್ಕೆ ಹೋದೆ ರೀ. ಪೂಜೆ ಸಾಮಾನುಗಳನ್ನು ನಾನು ಏನಪ್ಪ ಅಂತಂದ್ರೆ ರಾತ್ರಿನ ಜೋಡಿಸಿ ಇಟ್ಕೊಂಡಿದ್ದೆ ರೀ. ಯಾಕಂದ್ರೆ ಬೆಳಗ್ಗೆ ಅವಸರದಾಗ ಆಗಲ್ಲ ಅಂಥೇಳಿ ರಾತ್ರಿನ ಜೋಡಿಸಿ ಇಟ್ಕೊಂಡಿದ್ದೆ. ಆಮೇಲೆ ನಮ್ಮ ಅತ್ತೆಯವರು ಎದ್ರು, ಎದ್ದು ಅವರು ಸ್ನಾನ ಮುಗಿಸಿ ಬಂದರು. ಆಮೇಲೆ ಇಬ್ಬರು ಸೇರಿ ನಾವು ಏನಪ್ಪ ಅಂತಂದ್ರೆ ಬನ್ನಿ ಗಿಡಕ್ಕೆ ಹೋದಿರಿ. ಈ ಬನ್ನಿ ಗಿಡ ಇರೋದು ಎಲ್ಲಪ್ಪ ಅಂತಂದ್ರೆ ನಮ್ಮನೆ ಹಿಂದಿನ ಎರಡನೇ ಲೈನ್ ಒಳಗೆ ಬನ್ನಿ ಗಿಡ ಐತ್ರಿ, ಅಷ್ಟೇನು ದೂರ ಆಗಂಗಿಲ್ಲ. ಲೇಟಾಗಿ ಹೋದಿವಪ್ಪ ಅಂತಂದ್ರೆ ಭಾಳಷ್ಟು ಜನ ಬಂದಿರ್ತಾರೆ ರೀ, ಪೂಜೆ ಮಾಡೋಕೆ ಅವಕಾಶ ಸಿಗಂಗಿಲ್ಲ. ಜಲ್ದಿ ಮುಗಿಸ್ರಿ ಜಲ್ದಿ ಮುಗಿಸ್ರಿ ಅಂತ ಹೇಳ್ತಿರ್ತಾರೆ. ಅದಕ್ಕೆ ನಾವು ಸ್ವಲ್ಪ ಜಲ್ದಿ ಹೋದ್ವಿ ರೀ. ಅಲ್ಲೇ ಆಗಲೇ ಒಬ್ಬರು ಬಂದು ಪೂಜೆ ಮಾಡಾತಿದ್ರು, ಅವ್ರದ್ದಾದ್ಮೇಲೆ ನೆಕ್ಸ್ಟ್ ಪಾಳಿ ನಮ್ದು ರೀ. ನಾವು ಹೋಗಿ ಬನ್ನಿ ಗಿಡಕ್ಕೆ ಪೂಜೆ ಮಾಡಿದ್ವಿ. ಇವತ್ತು ನವರಾತ್ರಿಯ ಮೊದಲೇ ದಿನ ಯಾವುದಪ್ಪ ಅಂತಂದ್ರೆ ಶೈಲಪುತ್ರಿ ಆಗಿರೋದ್ರಿಂದ ಎಲ್ಲರೂ ಬಿಳಿ ಬಟ್ಟೆಯನ್ನು ಧರಿಸ್ಬೇಕು ಅಂಥೇಳಿ ಮೊದಲೆಲ್ಲ ಯಾರೂ ಮಾಡ್ತಿರ್ಲಿಲ್ಲ ರೀ. ಇವಾಗ ಅದು ಟ್ರೆಂಡ್ ಆಗೈತಿ. ಎಲ್ಲರೂ ಸಹಿತ ಏನು ಮಾಡ್ತಾರಪ್ಪ ಅಂತಂದ್ರೆ ಬಿಳಿ ಕಲರ್ ಬಟ್ಟೆ ಅಥವಾ ಸ್ಯಾರಿನ ಹಾಕ್ಕೊಂಡು ಬರ್ತಾರೆ. ನನ್ನ ಕಡೆ ವೈಟ್ ಕಲರ್ ಸ್ಯಾರಿ ಇರಲಿಲ್ಲ, ಹಾಗಾಗಿ ನಾನು ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ರೀ. ಹೋಗಿ ಬನ್ನಿ ಗಿಡದ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ ರೀ.
You know.
I, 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 I begin to. I, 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 I begin to.
You It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine.
ಬನ್ನಿ ಗಿಡಕ್ಕೆ ಹೋಗಿ ವಾಪಸ್ ಬರುವಾಗ ಅಲ್ಲೇ ನಮ್ಮ ಮನೆ ಹತ್ರನ ಆಂಜನೇಯ ದೇವಸ್ಥಾನ ಐತ್ರಿ. ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ಎಣ್ಣೆ ಬತ್ತಿ ಹಚ್ಚಿ ಆರತಿ ಮಾಡಿ ಬರ್ತೀವಿ ರೀ. ಎಲ್ಲರೂ ಸಹಿತ ಬನ್ನಿ ಗಿಡಕ್ಕೆ ಹೋಗಿ ವಾಪಸ್ ಬರುವಾಗ ಆಂಜನೇಯನ ಗುಡಿಗೆ ಬರ್ತಾರೆ ರೀ. ನಾವು ಹೋಗಿದ್ವಿ. ಹೋದಾಗ ಅಲ್ಲಿ ಎಲ್ಲರೂ ಬಂದಿದ್ರು. ಬಂದವರು ಸಹಿತ ಅರಿಶಿನ ಕುಂಕುಮ ಕೊಟ್ಟು ಆರತಿಯನ್ನು ಮಾಡ್ತಾರೆ ರೀ. ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಬಂದೀವಿ ರೀ. ಮನೆಗೆ ಬರೋದ್ರೊಳಗೆ ಅಂತಂದ್ರೆ ಐದೂವರೆ ಆಗಿತ್ತು ರೀ. ನೋಡಿರಿ, ಎಷ್ಟು ಬೆಳಗ್ಗೆ ಮೂರು ಗಂಟೆಗೆ ಎದ್ದರೂ ಸಹಿತ ಪೂಜೆ ನಮ್ಮದು ಆಗಿರೋದು ಐದು ಗಂಟೆಗೆ ರೀ. ಅಲ್ಲಿಂದ ಮುಗಿಸ್ಕೊಂಬಂದ್ವಿ. ಹಂಗಾರೆ ಐದುವರೆಗೆ ನಾನು ನಮ್ಮ ಅತ್ತೆಯವರು ವಾಕಿಂಗ್ ಹೋದ್ವಿ ರೀ. ಅಲ್ಲಿ ಒಂದು ಬನ್ನಿ ಗಿಡ ಇತ್ತು. ಅಲ್ಲಿ ಬನ್ನಿ ಗಿಡಕ್ಕೂ ಸಹಿತ ಎಲ್ಲರೂ ಸುತ್ತಮುತ್ತಲಿದ್ದವರು ಸಹಿತ ಬಂದಿದ್ರು. ನೋಡಿರಿ, ಎಲ್ಲರೂ ವೈಟ್ ಕಲರ್ ಸಾರಿನ ಡ್ರೆಸ್ಸು ಹಾಕೊಂಬಂದಾರ. ಇದನ್ನು ನೋಡಾಕನ ಎಷ್ಟು ಚಂದ ಅನಿಸ್ತೈತಿ. ನವರಾತ್ರಿಯ ಮೊದಲನೇ ದಿನ ಮುಗೀತು. ಮತ್ತು ಅಲ್ಲಿಂದ ನಾವು ಏನಪ್ಪ ಅಂತಂದ್ರೆ ಮನೆಗೆ ಬಂದ್ವಿ ರೀ. ಮನೆಗೆ ಬಂದಾದಮೇಲೆ ನಾಗಮ್ಮಂದು ಗುಡಿ ಐತಲ್ರಿ, ಆವಾಗ ಹೋಗಿ ಅಲ್ಲಿ ದೀಪ ಹಚ್ಚಿ ಬಂದ್ವಿ ರೀ. ನನ್ನ video ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.